ಹಾಯ್ ಹಲೋ ಅಸ್ಸಲಾಮ್ ಅಲೈಕುಮ್ friends, welcome back to our channel. ಎಲ್ಲರೂ ಹೆಂಗಿದ್ರಿ ಫ್ರೆಂಡ್ಸ? ಆರಾಮಿದ್ರ ಅಂತ ಅನ್ಕೊಂಡೇನ್ರಿ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಫ್ರೆಂಡ್ಸ್ ನೋಡ್ರಿ, ನಾನು ಬೆಳಗ್ಗೆ ಒಂದು ಸ್ವಲ್ಪ ಜಲ್ದಿ ಎದ್ದು ಕೆಲಸ ಮುಗಿಸ್ಕೊಂಡು ಬಂದೆ ರೀ. ಕೆಲಸ ಮುಗಿಸ್ಕೊಂಡು ಬಂದು ಇವತ್ತು ಮತ್ತೆ ಊರಿಗೆ ಹೋಗ್ತಾ ಇದ್ದೀನಿ ರೀ. ಯಾಕೆ ಮತ್ತೆ ಊರಿಗೆ ಹೋಗ್ತಾ ಇದ್ದೀನಪ್ಪ ಅಂದ್ರೆ, ಇವತ್ತು ಹಿರಿಯರ ಹಬ್ಬ ಐತ್ರಿ. ನಮ್ಮ ಅತ್ತೆ ಮಾವ ಆಮೇಲೆ ನಮ್ಮ ಅಜ್ಜಿ ನಮ್ಮ ಅಜ್ಜಾಗೆಲ್ಲ ಉಬಾನ್ ಲೋಬಾನ ಹಾಕೋದೈತ್ರಿ ಫ್ರೆಂಡ್ಸ. ಇಲ್ಲೇ ಹಾಕ್ಬೇಕಂದ್ರೆ ನಾ ಇಲ್ಲೆಲ್ಲ ಹಬ್ಬ ಮಾಡಂಗಿಲ್ಲ ರೀ. ಅಲ್ಲೆಲ್ಲ ನಾವು ಅಲ್ಲಿ ಹೋಗಿ ನಮ್ಮ ಗಂಡನ ಮನ್ಯಾಗ ಹೋಗಿ ಮಾಡ್ತೀವಿ ರೀ ಫ್ರೆಂಡ್ಸ್ ಆ ಹಬ್ಬನ. ಅದ್ರ ಸಂಬಂಧ ಮತ್ತು ನಾಳೆನೂ ನಮ್ಮದು ಮನೆ ದೇವರು ಹುಲ್ಗೂರು ಇದ್ರದ್ದು ಜೆಂಡಾ ಐತ್ರಿ ಫ್ರೆಂಡ್ಸ, ಹಜರತ್ ಶಾ ಖಾದ್ರಿ ಅವ್ರದ್ದು. ಸೊ ಅಲ್ಲಿ ನಮ್ಮದು ಸ್ವಲ್ಪ ಹರಕೆ ಅದಾವ್ರಿ. ಅಂದ್ರೆ ಸವಣೂರಿಂದ ಹುಲ್ಗೂರು ಮಠ ನಡೆಯೋದು ಹರಕೆ ಅದಾವ್ರಿ ಫ್ರೆಂಡ್ಸ. ನಾಳೆ ಬೆಳಿಗ್ಗೆನ ಹೋಗ್ತಾ ಇದ್ದೀವಿ ರೀ. ಅದಕ್ಕೂ ಕೂಡ ಜಲ್ದಿ ಎದ್ದು, ಅದು ಮೊನ್ನೆ ನಮ್ಮ ಮಾಮಾಗ ಓಪನ್ ಹಾರ್ಟ್ ಸರ್ಜರಿ ಆಪ್ರೇಷನ್ ಆಗೈತಲ್ರಿ, ಎರಡನೇ ಸಲ ರೀ ಅವ್ರದ್ದು ಈಗ ಆಪ್ರೇಷನ್ ಆಗಿದ್ದು. ಆವಾಗ ನಾವು ಬೇಡ್ಕೊಂಡಿದ್ದೀವಿ ಫ್ರೆಂಡ್ಸ. ಯಾಕಂದ್ರೆ ಅವರು ಉಳಿಯೋ ಭರವಸೆ ಕೊಟ್ಟಿದ್ದಿಲ್ಲ ರೀ ಡಾಕ್ಟರ್ಸ್ ಎಲ್ಲ. ಮತ್ತು ಎಲ್ಲ ನಾವು ದೇವ್ರಿಗೆಲ್ಲ ಬೇಡ್ಕೊಂಡಿದ್ದೀವಿ ರೀ ಹರಕೆ ಎಲ್ಲ. ಮತ್ತು ಈಗ ಅದು ಆ ದೇವರು ಎಲ್ಲ ಅವ್ರನ್ನ ಹುಷಾರು ಮಾಡಿ ಆರಾಮ ಆರಾಮ ಇರೋ ಹಾಗೆ ಮಾಡಿದಾನೆ ರೀ ಫ್ರೆಂಡ್ಸ. ನಾವು ಎಲ್ಲ ಅದನ್ನು ಹರಕೆ ಇಟ್ಕೊಂಡು ಕೂತ್ಕೊಂಡ್ರೆ ನಡೆಯಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಂಬಂಧ ಮತ್ತು ನಾಳೆ ಹೆಂಗಿದ್ರು ನಮ್ಮ ಮನೆ ದೇವ್ರ ಜೆಂಡಾನು ಹಜರತ್ ಶಾ ಖಾದ್ರಿ ಅವ್ರದ್ದು ಜೆಂಡಾ ಏರಿಸ್ತಾರೆ ರೀ ಫ್ರೆಂಡ್ಸ. ಅದ್ರ ಸಂಬಂಧ ನಾಳೆನ ನಾವು ಆ ಹರಕಿನ ತೀರಿಸ್ತಾ ಇದ್ದೀವಿ ರೀ, ನಾನು ನಮ್ಮ ಅಕ್ಕ ಸೇರಿ. ಆಮ್ಯಾಗ ಇವತ್ತು ಹೋಗ್ತಾ ಇದ್ದೀನಿ ರೀ. ನೋಡ್ರಿ ರೆಡಿ ಆಗ್ಯಾವ್ರಿ ಚೀಲ ಎಲ್ಲ, ಹುಡುಗರು ರೆಡಿ ಆಗ್ಯಾರ್ರಿ. ನಮ್ಮ ಮನೆಯವ್ರು ಇಲ್ಲೇ ಇರ್ತಾರೆ ರೀ, ಅವ್ರು ಬರಂಗಿಲ್ಲ, ನಾವಷ್ಟೇ ಹೋಗ್ತಾ ಇದ್ದೀವಿ ಫ್ರೆಂಡ್ಸ. ಸೊ ಬರ್ರಿ ಹೋಗನ್ರಿ ಫ್ರೆಂಡ್ಸ. ನೋಡ್ರಿ ಇಲ್ಲೇ ನಾನು ಬಸ್ ಸ್ಟ್ಯಾಂಡ್ದಾಗ ಬಂದೇನ್ರಿ. ನೋಡ್ರಿ ಎಷ್ಟು ಗದ್ದಲ ಐತಿ ನೋಡ್ರಿ ಇಲ್ಲೇ. ಹೊಸ ಬಸ್ ಸ್ಟ್ಯಾಂಡ್ ಅಂತ ಜಗ್ಗಿ ಗದ್ದಲ ಐತ್ರಿ. ಜಾತ್ರೆಗೆ ಹೋಗೋರಂತ್ರು ಸಿಕ್ಕಾಪಟ್ಟೆ ರೀ ಜನ. ಹಾವೇರಿ ಬಸ್ ಸಿಕ್ಕೈತ್ರಿ ನೋಡ್ರಿ, ಡೈರೆಕ್ಟ್ ಹಾವೇರಿ ಬಸ್ ರೀ. ನೋಡ್ರಿ ಫ್ರೆಂಡ್ಸ, ನಮ್ ಬಸ್ ಬಿಡ್ತ್ರಿ. ಎಷ್ಟು ಗದ್ದಲ ಐತ್ ನೋಡ್ರಿ ಬಸ್ ಸ್ಟ್ಯಾಂಡ್. ನೋಡ್ರಿಪ್ಪ ಹಾವೇರಿ ಬಸ್ ಸ್ಟ್ಯಾಂಡ್ ಅಂತೂ ಬಂತ್ರಿ. ಈಗ ಮುಂದೆ ನಾವು ನಮ್ಮೂರಿಗೆ ಹೋಗ್ಬೇಕ್ರಿ. ಖಟ್ಮಾನು ಅದಾವ್ರಿ ಫ್ರೆಂಡ್ಸ. ಈಗ ಇಳಿದು ನಾನು ಕೂಡ ಹೋಗ್ತೀನಿ ರೀ. ಸೊ ಫೈನಲಿ ನೋಡ್ರಿ ಫ್ರೆಂಡ್ಸ್, ನಾನಂತೂ ಮನೆಗೆ ಬಂದೆರಿಪ್ಪ. ಈಗ ಬಂದು ಮುಟ್ಟಿದ್ದೆ ರೀ. ಹುಡುಗರು ಕರ್ಕೊಂಡು ಪೇಚಾಡ್ಕೊಂತ ಕರ್ಕೊಂಡು ಬಂದೆರಿಪ್ಪ. ಅದು ಎರಡು ಚೀಲ ಆಗ್ಬಿಟ್ಟಾವ್ರಿ ಕೈಯಾಗ. ಆಮೇಲೆ ಹುಡುಗರು ಮೂರು ಹುಡುಗರು ಕೈಯಾಗ, ಅಯ್ಯಯ್ಯೋ ಪಜಿತಿ ಅಂದ್ರೆ ಪಜಿತಿ ರೀ ಫ್ರೆಂಡ್ಸ. ಬರೋ ಬರೋ ಮಟನ ಸಮಾಧಾನ ಇರ್ಲಿಲ್ಲರಿಪ್ಪ ನಂಗೆ. ಈಗ ಬಂದ್ರಿ, ಅದ ಬಂದ ಕೂಡಲೇ ಒಂದು ಸ್ವಲ್ಪ ಊಟ ಮಾಡ್ದೆರಪ್ಪ, ಹೊಟ್ಟೆ ಹಸ್ದಿತ್ತು. ಊಟ ಮಾಡ್ಕೊಂಡು ಅಡ್ಗೆ ಮಾಡಾಕತ್ತಾರ್ರಿ. ಈಗ ಅಡ್ಗೆಗೆ ಒಂದು ಸ್ವಲ್ಪ ಪಲ್ಯಗೆ ನಾನು ಒಗ್ಗರಣೆ ಕೊಟ್ಟು ಬಂದೇನ್ರಿ.
ನಮ್ಮ ಅಪ್ಪ ನಾನು ಚಪಾತಿ ಲಟ್ಸಿದ್ದೀವಿ ಬಂದು. ನೋಡ್ರಿ, ಅನ್ನಕ್ಕೆ ಏರ್ಸೇವ್ರಿ. ಒಂದು ಕಡೆ ಅನ್ನಕ್ಕೆ ಒಂದು ಕಡೆ ತರಕಾರಿ ಪಲ್ಯನ ಮಾಡಾಕತ್ತೀವಿ ಫ್ರೆಂಡ್ಸ. ಇವತ್ತು ಹಿರಿಯರ ಹಬ್ಬ ಐತಲ್ರಿ, ಲೋಬಾನ ಹಾಕ್ಬೇಕು. ಅದ್ರ ಸಂಬಂಧ ಮತ್ತು ಅಡುಗೆನೆಲ್ಲ ಮಾಡ್ಕೊಳಕತ್ತೀವಿ ರೀ. ಅಪ್ಪ, ಅಡುಗೆ ಆತ?
ಹ್ಞೂ, ಆತ್ಪ.
ಹೌದಾ? ಇನ್ನೇನು ಇದು ನೋಡ್ರಿ ಫ್ರೆಂಡ್ಸ, ಅನ್ನ ಅನ್ನ ರೆಡಿ ಆಗೈತ್ರಿ.
ಅನ್ನ. ಇದು ಇದ್ರದ್ದು ಕುರಿದು.
ಇದು ಮಟನ್ ಪಲ್ಯ, ಕುರಿ ಮಟನ್, ಕುರಿ ಮಟನ್ ಸಾರು ರೀ.
ಹ್ಞೂ. ಇದು ಇದು ದೊಡ್ಡ ಮಟನ್.
ಇದು ಮಟನ್ ಸಾರು ರೀ. ಇದು ಹುಗ್ಗಿ ಅದ್ರ ಇದ್ರದ್ದು
ಇದು ಹುಗ್ಗಿ. ಸಜ್ಕದ್ದು ಹುಗ್ಗಿ.
ಸಜ್ಜಕದ ಹುಗ್ಗಿ ನೋಡ್ರಿ ಫ್ರೆಂಡ್ಸ್.
ಹ್ಞೂ.
ಆಮೇಲೆ ಚಪಾತಿ ರೀ. ಆ ಕಡೆ ಇಷ್ಟು ಅಡುಗೆ ಮಾಡೀರಿ.
ಹಾಂ, ಚಪಾತಿ.
ಆಮೇಲೆ ಈ ಕಡೆ ತರಕಾರಿ ಪಲ್ಯ ರೀ.
ಇದು ಇತ್ತದ ತರಕಾರಿ ಪಲ್ಯ.
ಇದು ತರಕಾರಿ ಪಲ್ಯ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕ್ರಿ ಆ್ಯಕ್ಚುಲಿ ಅಂದ್ರೆ. ಬಟ್ ನಮ್ಮ ಮನ್ಯಾಗ ನಮ್ಮ ಮಾಮಾದ ಆಪ್ರೇಷನ್ ಆಗೈತಲ್ರಿ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ತಿನ್ನಂಗಿಲ್ಲ ರೀ ಅವರು. ಕೆಂಪು ಖಾರ ಹಾಕಿ ಖಾರ ಪುಡಿ ಹಾಕಿ ಮಾಡೀವ್ರಿ. ಇಷ್ಟನ್ನ ಅಡುಗೆ ಮಾಡೀವ್ರಿ. ಈಗ ಒದ್ಕಿಗೆ ರೆಡಿ ಮಾಡಾಕತ್ತಾರ್ರಿ ನಮ್ಮ ಅಪ್ಪ. ಈಗ ಚಪಾತಿ ನೋಡ್ರಿ, ಇಷ್ಟು ತಗೊಂಡು ಚಪಾತಿ ಮಾಡೀವ್ರಿ. ಅಂದ್ರೆ ಬೆಳಿಗ್ಗೆನೂ ಸ್ವಲ್ಪ ಕಟ್ಕೊಂಡು ಹೋಗಾಕ ಬರ್ತೈತೆ ಅಂತಂದ್ರೆ. ನೋಡ್ರಿ ಫ್ರೆಂಡ್ಸ, ಒದ್ಕಿಗೆಲ್ಲ ರೆಡಿ ಮಾಡ್ಯಾರ್ರಿ ನಮ್ಮ ಅಕ್ಕ. ನೋಡ್ರಿ, ಐದು ಥರದ್ದು ಹಣ್ಣು, ಆಮೇಲೆ ಏನೇನೋ ಇಟ್ಟಾರ್ರಿ, ಗಂಧ, ಆಮೇಲೆ ಇದು ಸಬ್ಜಾ ಅಂತಾರ್ರಿ ಅದಕ್ಕೆ ಹೂವು, ಆಮೇಲೆ ಹಾಲು ನೋಡ್ರಿ, ಲೋಬಾನ, ಈ ಕಡೆ ತರಕಾರಿ ಪಲ್ಯ, ಆಮೇಲೆ ಮಟನ್, ಆಮೇಲೆ ಅನ್ನ, ಈ ಕಡೆ ಸಜ್ಕದ ಹುಗ್ಗಿ, ಆಮೇಲೆ ಚಪಾತಿ, ಇಷ್ಟೆಲ್ಲ ಇಟ್ಟಾರ್ರಿ. ಈಗ ಅವ್ರು ಬಂದಮೇಲೆ ಓದ್ಕೆ ಓದ್ಸೋದ್ರಿ. ಆಮೇಲೆ ಈಗ ಸ್ವಲ್ಪ ದೀಪ ಥರ ಆಗತ್ತಾರ್ರಿ ನಮ್ಮಪ್ಪ. ನೋಡ್ರಿ, ಓದ್ಕೆ ಅಂತೂ ಓದಿಸಿ ಹೋದ್ರಿ. ನಾವು ನಮ್ಮ ಅತ್ತಿ ಮಾವ ನಮ್ಮ ಅಜ್ಜಿ ಅಜ್ಜ ಎಲ್ಲರೂ ಯಾರ್ಯಾರು ತೀರ್ಕೊಂಡಾರ ನಮ್ಮ ಮನ್ಯಾಗ ಎಲ್ಲರಿಗೂ ಲೋಬಾನ ಹಾಕಿದ್ದೀರಿ ಫ್ರೆಂಡ್ಸ್. ಫ್ರೆಂಡ್ಸ ನೋಡ್ರಿ, ಈಗ ಓದ್ಕೆ ಎಲ್ಲ ಆಯ್ತು ರೀ. ಎಲ್ಲರೂ ಸೇರಿ ನಾವು ಊಟ ಮಾಡಾಕತ್ತೀವಿ ರೀ.
ले खाना खा.
ನೋಡ್ರಿ ಎಷ್ಟು ಹರಡೈತಿ ನಮ್ಮ ಮನೆ. ಏನಾರ ಹಬ್ಬ ಹುಣ್ಣಿಮೆ ಮಾಡಿದ್ರ.
खाना खा गे.
ಈಗ ನೋಡ್ರಿಪ್ಪ, ಊಟ ಎಲ್ಲ ಮಾಡ್ಕೊಂಡಿರಿ. 11:30 ಏನೋ ಆಗಿತ್ತು ರೀ ಈ ಟೈಮ್. ಈಗ ಬಂದು ಒಂದು ಸ್ವಲ್ಪ ಮುಂಜಾಲಿಗೆ ತೊಗೊಂಡು ಹೋಗಾಕಂತಂದ್ರಿ ದೇವ್ರಿಗೆ ಅಲ್ಲೆಲ್ಲ ನಾಷ್ಟ ಮಾಡಕ್ಕೆ ಬರ್ತೈತೆ ಅಂತಂದು ಅವಲಕ್ಕಿ ಮಂಡಕ್ಕಿ ಹಚ್ಚಾಕತ್ತೀವಿ ರೀ. ಅದನ್ನ ಕರ್ದ ಅವಲಕ್ಕಿ ಅಂತಾರಲ್ರಿ ಫ್ರೆಂಡ್ಸ, ಆ ಥರ ಹಚ್ಚಾಕತ್ತೀರಿ. ಈಗ ಅದನ್ನೆಲ್ಲ ಸ್ವಚ್ಛ ಮಾಡಾಕತ್ತೀನಿ ರೀ ನಾನು. ನಮ್ಮ ಅಪ್ಪ ಪಲ್ಯ ಮಾಡಾಕತ್ತಾರ್ರಿ. ಸೊ ನೋಡ್ರಿ, ಪಲ್ಯನೂ ರೆಡಿ ಆತ್ರಿ. ನಮ್ಮ ಅಪ್ಪ ನೋಡ್ರಿ ಈಗ ಕಲ್ಸಾಕತ್ತಾರ್ರಿ. ಈಗ ನೋಡ್ರಿ, ನಾವು ಮಂಡಕ್ಕಿ ಆಮೇಲೆ ಅವಲಕ್ಕಿ ಸೇರಿಸಿ ಹಚ್ಚಾಕತ್ತೀವಿ ರೀ. ಯಾಕಂದ್ರೆ ಇಲ್ಲಿ ನೋಡ್ರಿ, ಮಂಡಕ್ಕಿಗೆ ಅಂತಂದು ಇಷ್ಟು ಪಲ್ಯ ಇಟ್ಟಿದ್ದೀವಿ. ಉಳ್ಕಿದ್ದನ್ನು ನಾವು ಇದನ್ನು ಅವಲಕ್ಕಿ ಹಚ್ಚಾಕತ್ತೀವಿ ರೀ. ಎರಡು ಸೇರಿಸಿ ನಾವು ಮಿಕ್ಸ್ ಮಾಡಿ ಹಚ್ಕೊಂಡು ಹೋಗ್ಬಿಟ್ರೆ ನಮ್ಗೆ ಬೆಳಿಗ್ಗೆ ನಾಷ್ಟಾದು ಚಿಂತೆ ಇರಂಗಿಲ್ಲ ರೀ. ಅಲ್ಲಿ ಎಲ್ಲ ಸ್ವಲ್ಪ ನಾಷ್ಟ ಸಿಕ್ಕೋದು ಕಮ್ಮಿ ರೀ ಫ್ರೆಂಡ್ಸ.
ಈಗ ನೋಡ್ರಿ, ಇದು ಪುಟಾಣಿ ಹಿಟ್ಟು ಆಮೇಲೆ ಸಕ್ಕರೆ ಹಿಟ್ಟನ್ನು ನಾವು ಮಾಡ್ಕೊಂಡೇವ್ರಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ,
ನಮ್ಮದು ಕರ್ದ ಅವಲಕ್ಕಿ ರೆಡಿ ಆಗಿದಾವ್ರಿ. ಈಗ ಇದಕ್ಕೆ ಸಕ್ಕರೆ ಪುಡಿ ಹಾಕ್ಬೇಕಲ್ಲ ಅಕ್ಕ?
ಹ್ಞೂ, ಹಾಕ್ಪ, ಬಿಡ ಬಿಡ.
ಸಕ್ಕರೆ ಪುಡಿ ಹಾಕ್ತೀನಿ ರೀ ಈಗ.
ಕಂಬ.
ನೋಡ ಬಕ್ಕೆ. ಅದು ಕೈಲಿಂದ ಸ್ವಲ್ಪ ಚಲೋತ್ತಂಗ ನಾವು ಕಲಸ್ಬೇಕ್ರಿ. ಈಗ ನಾಳೆಗೆ ಏನ ಅಪ್ಪ ಇದೆ?
ಹ್ಞೂ, ನಾಳ್ಕಿವ ಅಲ್ಲಿ ಹೋಗಿ ತಿನ್ನಾಕ ಸ್ವಲ್ಪ.
ಬೇಕಲ್ಲ.
ಹ್ಞೂ.
ಹೌದು, ಅಲ್ಲೇ ನಾಷ್ಟ ಮಾಡಕ್ಕೆ ಬೇಕಲ್ರಿ ಫ್ರೆಂಡ್ಸ್. ಯಾಕಂದ್ರೆ ಅಲ್ಲೇ ಬರೀ ನಾಷ್ಟ ಬರೀ ಪೂರಿನೇ ಸಿಗ್ತೈತ್ರಲ್ಲೇ. ನಮ್ಗೆ ಪೂರಿ ಮೊದ್ಲ ಹೋಗಂಗಿಲ್ಲ ರೀ ಜಾಸ್ತಿ ಅಂಗಡ್ಯಾಗಿನ. ಅದಕ್ಕೆ ಮತ್ತೆ ಇಲ್ಲಿಂದನ ನಾಷ್ಟ ಮಾಡ್ಕೊಂಡು ಹೋದ್ರಾತ ಅಂತಂದು ಅದಕ್ಕೆ ಮತ್ತೆ ನಾಷ್ಟಕ್ಕೆ ರೆಡಿ ಇದು ಅವಲಕ್ಕಿನ ಹಚ್ಕೊಂಡು ಹೊಂಟೇವ್ರಿ. ಇನ್ನು ಮಂಡಕ್ಕಿನ ಅದಾವ್ರಿ ಇದೆ, ಮಂಡಕ್ಕಿ ತರಿಸಿಟ್ಟೇವ್ರಿ ಈ ಕಡೆ. ಇದಿಷ್ಟನ್ನ ಹಚ್ಚಿದೆ, ಇನ್ನು ಪಲ್ಯ ಉಳ್ದೈತ್ರಿ.
ಹೀರಿಕಾಯಿ.
ಈಗ ನೋಡ್ರಿ ಮಂಡಕ್ಕಿನ ಹಚ್ಚಾಕತ್ತೀವ್ರಿ. ಈಗ ಅವಲಕ್ಕಿ ನೋಡ್ರಿ ಈ ಕಡೆ ಹಚ್ಚಿ ಒಂದು ಚೀಲದಾಗ ಹಾಕಿವ್ರಿ. ಈಗ ಮಂಡಕ್ಕಿ ಹಚ್ಕೊಂಡು ಆಮೇಲೆ ಎಲ್ಲ ಮಂಡಕ್ಕಿ ಆಮೇಲೆ ಅವಲಕ್ಕಿ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಮೇಲೆ ನಾವು ಅದನ್ನು ಒಂದು ಚೀಲದಾಗ ಹಾಕೊಂಡ್ಬಿಡ್ತೀವಿ. ಈ ಚಲ್ಲಿ ಮಲ್ಲಿಕ ನೋಡ್ರಿ, ಇನ್ನೂ ನಿದ್ದೆ ಬಂದಿಲ್ಲ ನೋಡ್ರಿ ಇವ್ರಿಗೆ.
ಪಾಕೆಟ್ ಹರಿದ್ರ ಪಾಕೆಟ್ ಇಲ್ಲ ನೋಡುವ.
11:30 ಏನೋ 12 ಗಂಟೆ ಆಗೈತ್ರಿ ಆಗಲೇ ಟೈಮ್. ನಾವು ಬೆಳಗ್ಗೆ ಆಗಂಗಿಲ್ಲ, ಸ್ವಲ್ಪ ಜಲ್ದಿ ಹೋಗೋದೈತಿ ಅಂತಂದು ಈಗ ಮಾಡ್ಕೊಳಕತ್ತೀವಿ ರೀ. ಈಗ ಬೇಡ ಒಂದು ಮಾಡ್ಕೋಬೇಕ್ರಿ, ಬೆಳಿಗ್ಗೆನ ಮಾಡ್ತೀರಿ. ಈಗ ಯಾಕೆ ನಿದ್ದೆ ಭಾಳ ಬರಾಕತ್ತೈತಿ. ಅಪ್ಪ ಮಿಕ್ಸ್ ಮಾಡಿದೆ ಎಲ್ಲ?
ಹ್ಞೂ, ಮಾಡೋಣ ನೋಡು.
ಏ ಮಸ್ತಾಗ ಬಿಡಕ್ಕ.
ಹ್ಞೂ.
ನೋಡ್ರಿ ಫ್ರೆಂಡ್ಸ್ ಹೆಂಗಾಗ್ಯಾವ್ರಿ ನಮ್ಮ ಕರ್ರದ ಅವಲಕ್ಕಿ ಆಮೇಲೆ ಕರ್ದ ಮಂಡಕ್ಕಿ ಎಷ್ಟು ಮಸ್ತಾಗ್ಯಾವ ನೋಡಿ. ಚೀಲದಾಗ ಹಾಕ್ಬಿಡಪ್ಪ, ಅಂದ್ರೆ ಸ್ವಲ್ಪ ಬಿಸಿ ಇರ್ತಾವೆ.
ಬಿಸಿ ಇರ್ತಾವ. ಏ ಫಜ್ರಕ್ ಆಗುತ್ತೆ ಚಲೋ.